ಎಲ್ಲರಿಗೂ ನಮಸ್ಕಾರಗಳು. ವಿಶ್ವನಾಥನ ಗುರುರಾಜ ವಿಜಯತಿ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಇಷ್ಟಲಿಂಗದ ಜನನ ಯಾಕಾಯಿತು, ಅದರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಾವು ಪುರಾತನ ಕಾಲದಿಂದಲೂ ಶೈವ ಧರ್ಮ ಮತ್ತು ವೈಷ್ಣವ ಧರ್ಮವನ್ನು ನೋಡ್ತಾ ಬಂದಿದ್ದೀವಿ. ಯಾವುದೇ ಅರಸರು ಈಗ ಶೈವರ ಆಗಿದ್ದರೆ ಶಿವ ದೇವಾಲಯವನ್ನು, ವೈಷ್ಣವರಾಗಿದ್ದರೆ ವಿಷ್ಣು ದೇವಾಲಯವನ್ನು ಕಟ್ತಾಯಿದ್ರು, ದಾನ ಧರ್ಮಗಳನ್ನು ಮಾಡ್ತಾಯಿದ್ರು. ವೈದಿಕರಿಗೆ ಆಗಲಿ ಶೈವರಿಗೆ ಆಗಲಿ ದಾನ ದತ್ತಿಗಳನ್ನು ಉದಾರವಾಗಿ ಕೊಡ್ತಾಯಿದ್ರು. ತಮ್ಮ ಭುಜಬಲದಿಂದ ರಾಜ್ಯದ ವಿಸ್ತರಣೆಯನ್ನು ಮಾಡ್ತಾಯಿದ್ರು. ಆದರೆ ಎಲ್ಲಿಯೂ ಸಾಮಾನ್ಯವಾಗಿ ಶೂದ್ರ ಜನರಿಗೆ ಅವರು ಸ್ಪಂದಿಸದೇ ಇರೋದನ್ನು ನಾವು ಕಾಣಬಹುದು. ಇನ್ನು ಪೌರಾಣಿಕವಾಗಿ ಶಿವನ ಒಂದು ಚಿಹ್ನೆಯನ್ನು ಸ್ಥಾವರಲಿಂಗವಾಗಿ ನಾವೆಲ್ಲರೂ ಗುಡಿ ಗುಂಡಾರಗಳಲ್ಲಿ ಕಾಣೇ ಕಾಣ್ತೀವಿ. ಅದು ಶಿವನ ರೂಪ ಅಂತ ನಾವು ಪೂಜಿಸ್ತೀವಿ ಲಿಂಗವನ್ನು. ಹಾಗೆ ಆ ದೇವಾಲಯವನ್ನು ಕಟ್ಟಲಿಕ್ಕೆ ಶೂದ್ರರೇ ಬೇಕು. ಜನಸಾಮಾನ್ಯರೇ ಆ ದೇವಾಲಯದ ಖರ್ಚು ವೆಚ್ಚಗಳನ್ನು ಕೊಡಬೇಕಾಗ್ತಿತ್ತು. ಈಗಿನ ಕಾಲದಲ್ಲಿಯೂ ತೆರಿಗೆ ರೂಪದಲ್ಲಿ ನಾವು ಕೊಡ್ತಾ ಇದ್ದೀವಿ. ಆದರೆ ಅದೇ ಸಾಮಾನ್ಯ ಜನರು ಶೂದ್ರರಿಗೆ ಆ ದೇವಾಲಯಗಳಲ್ಲಿ ಪ್ರವೇಶ ಇರಲಿಲ್ಲ. ಯಾಕಿರಲಿಲ್ಲ? ಇದನ್ನು ನಾವು ಮೊದಲಿನಿಂದಲೂ ನೋಡ್ಕೋಬಹುದು. ಈಗ ವೈದಿಕರಿಗೆ ಮತ್ತು ಶೈವರಿಗೆ ಬಹಳ ಏನು ವ್ಯತ್ಯಾಸ ಇಲ್ಲ. ಈಗ ವರ್ಣಾಶ್ರಮಗಳಿರ್ಬೋದು, ಮತ್ತು ಮೋಕ್ಷದ ಕಲ್ಪನೆಯಾಗಿರಬಹುದು. ಹಾಗೆ ಎರಡೂ ಧರ್ಮಗಳಲ್ಲಿ ಸ್ವರ್ಗ ನರಕಗಳ ಕಲ್ಪನೆ ಆಗಿರಬಹುದು. ಬಹು ದೇವೋಪಾಸನೆ, ಯಜ್ಞಯಾಗಾದಿಗಳು, ಹೋಮ ಹವನ. ಹಾಗೆ ಶೈವರೆನಿಸಿಕೊಂಡರಲ್ಲಿ ಕಾಪಾಲಿಕ ಮತ್ತು ಕಾಳಮುಖ ಅಂತ ಎರಡು ಪಂಕ್ತಿಗಳು ಬರ್ತವೆ. ಈ ಎಲ್ಲ ಶೈವ ಪ್ರಭೇದಗಳಲ್ಲಿಯೂ ಸಹಿತ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇದೆ ಹೊರತು ಎರಡೂ ಧರ್ಮಗಳು ಒಂದನ್ನೇ ಹೇಳ್ತವೆ. ಆದರೆ ಯಾವ ಧರ್ಮದಲ್ಲಿಯೂ ಸಹಿತ ಶೂದ್ರರನ್ನು ಅವಮಾನಿಸಿ ಅವರಿಗೆ ಸ್ಪಂದಿಸಬೇಡಿ ಅಂತ ಹೇಳಿಲ್ಲ. ದಯೆ, ಕರುಣೆ, ಪ್ರೀತಿ, ಸಮಾನತೆ, ಮಾನವೀಯತೆ ನಾವು ಸಮಾಜದಲ್ಲಿ ಕಡಿಮೆ ಕಾಣ್ತಾ ಇದ್ದೀವಿ ಅವನ್ನ. ಅಲ್ಲಿರುವ ಸ್ತ್ರೀಯರ ಶೋಷಣೆ, ಶೂದ್ರರು ಅಸ್ಪೃಶ್ಯತೆಯ ಬಗ್ಗೆ ನಡೆದುಕೊಳ್ಳುವ ರೀತಿ, ಮಾತು ಮಾತಿಗೂ ಸ್ವರ್ಗ ನರಕಗಳ ಕಲ್ಪನೆಯನ್ನು ಹೇಳ್ತಾರೆ, ವೇದಗಳು ಉಪನಿಷತ್ತುಗಳ ಬಗ್ಗೆ ಹೇಳ್ತಾರೆ. ಹಾಗೆಯೇ ದೇವರ ಹೆಸರಿನಲ್ಲಿ ಪ್ರಾಣಿಯ ಬಲಿಯನ್ನು ಕೊಡ್ತಾರೆ. ಇವೆಲ್ಲವನ್ನು ಧಿಕ್ಕರಿಸಿ ಹೊರಬಂದವರೇ ನಮ್ಮ ಬಸವಣ್ಣನವರು.
ನಮಗೆ ಬಹಳ ಹೆಮ್ಮೆ ಆಗತ್ತೆ ಬಸವಣ್ಣನ ನಾಡಿನಲ್ಲಿ ನಾವು ಇದ್ದವರು ಅನ್ನೋದು. ಬಸವಣ್ಣನವರ ಮೊದಲ ಹಾಗೂ ಕೊನೆಯ ಗುರಿ ಏನಪ್ಪ ಅಂದರೆ, ಈಗಿದ್ದಂಥ ಶ್ರೇಣಿಬದ್ಧವಾಗಿ ಅವರು ಕಟ್ಟಿದಂತಹ ಸಮಾಜವನ್ನು ನೆಲಸಮ ಮಾಡಿ ವಿಶ್ವಸಮ್ಮತವಾದ ಹೊಸ ಸಮಾಜವನ್ನು ಕಟ್ಟೋದಾಗಿತ್ತು. ಅಂತಹ ಸಮಾಜದಲ್ಲಿ ಬ್ರಾಹ್ಮಣರು ಇಲ್ಲ, ಹೊಲೆಯರು ಇಲ್ಲ, ವೃತ್ತಿ ಭೇದಗಳೇ ಇಲ್ಲ. ಪ್ರತಿಯೊಬ್ಬರೂ ತಮಗೆ ಯುಕ್ತವಾದ, ಅಂದರೆ ತಮಗೆ ಇಷ್ಟವಾದಂಥ ಕೆಲಸಗಳನ್ನು ಅಥವಾ ವೃತ್ತಿಗಳನ್ನು ಆಧರಿಸಿ ತಮ್ಮ ಹಾಗೂ ಇತರರ ವೃತ್ತಿಗಳನ್ನು ಗೌರವಿಸಿಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶ ಬಸವಣ್ಣನವ್ರದ್ದಾಗಿತ್ತು. ತಮ್ಮ ತಮ್ಮ ದುಡಿಮೆಗೆ ಬಂದಂತಹ ಪ್ರತಿಫಲದಲ್ಲಿ ಕುಟುಂಬದ ಪೋಷಣೆಗೆ ಬೇಕಾದದಷ್ಟನ್ನೇ ತೆಗೆದಿಟ್ಟುಕೊಂಡು ಉಳಿದದ್ದನ್ನು ಸಮಾಜಕ್ಕೆ ನೀಡಬೇಕು ಅನ್ನೋ ಉದ್ದೇಶ ನಮ್ಮ ಬಸವಣ್ಣನವ್ರದ್ದಾಗಿತ್ತು. ಹಾಗೆ ಶ್ರೀಮಂತರ ಹಿತಾಸಕ್ತಿ ಉಳ್ಳವರು, ಉತ್ತಮವಾದಿಗಳು, ಉನ್ನತ ಸ್ತರದಲ್ಲಿದ್ದವರು, ಅಕ್ಷರಸ್ಥರು ಬಡವರನ್ನು, ಶೂದ್ರರನ್ನು, ನಿರಕ್ಷರಿಗಳನ್ನು ತಮ್ಮ ಹತೋಟಿಯಲ್ಲಿಟ್ಟುಕೊಂಡು ಸುಖ ಜೀವನ ನಡೆಸುವುದಕ್ಕೆ ದೇವಾಲಯಗಳನ್ನು, ವಿಗ್ರಹಗಳ ಸ್ಥಾಪನೆಯನ್ನು, ಅವುಗಳ ಆರಾಧನೆಯನ್ನು ನಡೆಸಿಕೊಂಡು ಬಂದಾರ ಅನ್ನೋ ಒಂದು ಮೂಲ ಉದ್ದೇಶವನ್ನು ಬಸವಣ್ಣವರು ಅರ್ಥಕೊಂಡಿದ್ರು. ಈ ವ್ಯವಸ್ಥೆಗೆ ವಿರುದ್ಧವಾಗಿ ಬಸವಣ್ಣನವರು ಸಹಿತ ಬಂದೂಕಿನ ಸಪ್ಪಳವಿಲ್ಲದೆ ಯಶಸ್ವಿಯಾಗಿ ಬಂಡಾಯವನ್ನು ನಡೆಸಿಕೊಂಡು ಹೋಗೋದಕ್ಕೆ ಇಷ್ಟಲಿಂಗದ ಕಲ್ಪನೆಯನ್ನು ಹಾಕಿದರು. ಇಷ್ಟಲಿಂಗ ಹುಟ್ಟುಕೊಂಡಿದ್ದೇ ಇದಕ್ಕೋಸ್ಕರ. ಇದು ಸಂಗಮದಲ್ಲಿ ಆದಂಥದ್ದು. ಸಂಗಮೇಶ್ವರನನ್ನು ಇಷ್ಟಲಿಂಗವಾಗಿ ಪರಿವರ್ತಿಸಿ ಪೂಜೆಗೆಂದೇ ತನ್ನ ಕರಸ್ಥಲದಲ್ಲಿ, ನಂಬುಗೆಗೆಂದು ತನ್ನ ಎದೆಯ ಮೇಲೆ ಇರಿಸಿಕೊಂಡು ಇಷ್ಟಲಿಂಗದಲ್ಲಿ ನಂಬಿಕೆಯುಳ್ಳವರನ್ನೆಲ್ಲ ಅವರು ಲಿಂಗಾಯತರೆಂದು ಕರೆದರು. ನೋಡ್ರಿ, ಇಷ್ಟಲಿಂಗದ ಹುಟ್ಟು ಸಮಾಜದಲ್ಲಿ ಶೂದ್ರರನ್ನು, ಅಸ್ಪೃಶ್ಯರನ್ನು ಮೇಲೆತ್ತುವುದಕ್ಕಾಗಿ, ಹಾಗೆ ಈ ಶ್ರೇಣಿಬದ್ಧವಾದಂಥ ಸಮಾಜವನ್ನು ನೆಲಸಮ ಮಾಡಿ ಎಲ್ಲರೂ ಸಮಾನರು, ಎಲ್ಲರೂ ಪೂಜೆಗೆ ಅರ್ಹರು, ಎಲ್ಲರೂ ಪೂಜೆಯನ್ನು ಮಾಡಬಹುದು, ಎಲ್ಲರೂ ದೇವಾಲಯವನ್ನು ಪ್ರವೇಶಿಸಬಹುದು ಅನ್ನೋ ಒಂದು ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ಇಷ್ಟಲಿಂಗ ಪೂಜೆಯನ್ನು ಬಸವಣ್ಣನವರು ತಗೊಂಬಂದರು. ಇಷ್ಟಲಿಂಗದ ಜನಕ ನಮ್ಮ ಬಸವಣ್ಣನವರು. ನೋಡ್ರಿ, ಇಷ್ಟಲಿಂಗ ಎದಕ್ಕೆ ಬಂತು ಅಂದರೆ ನಮ್ಮ ಶ್ರೇಣಿಬದ್ಧ ಸಮಾಜವನ್ನು ನೆಲಸಮ ಮಾಡಿ ಶೂದ್ರರಿಗೂ ಸಹಿತ ಬಡವರಿಗೂ ಸಹಿತ ತಾವು ಕುಳಿತಲ್ಲಿಯೇ ದೇವರನ್ನು ಕಾಣಲಿಕ್ಕೆ, ಪೂಜೆ ಮಾಡಲಿಕ್ಕೆ ಇಷ್ಟಲಿಂಗವನ್ನು ತೊಗೊಂಡು ಬಂದರು. ಇಷ್ಟಲಿಂಗ ಯಾವಾಗ ಬೇಕಾದಾಗ, ಎಲ್ಲಿ ಬೇಕಾದಲ್ಲಿ, ತಮಗೆಷ್ಟು ಹೊತ್ತು ಬೇಕಾದರೂ ಅಷ್ಟು ಹೊತ್ತು ಯಾವುದೇ ಪೂಜಾರಿ ಪುರೋಹಿತರ ಗೊಡವೆ ಇಲ್ಲದೆ, ಶೋಷಣೆ ಇಲ್ಲದೆ ತಾನೇ ತಾನಾಗಿ ಆನಂದವಾಗಿ ಸ್ವತಂತ್ರವಾಗಿ ಪೂಜಿಸಲು ಅನುಕೂಲವಾದದ್ದು ಇಷ್ಟಲಿಂಗ.
ಹಾಗಾದರೆ ಇಷ್ಟಲಿಂಗ ಅಂದ್ರೇನು? ಇಷ್ಟಲಿಂಗವೆಂದರೆ ಅದೊಂದು ಅರುಹಿನ ಕುರು, ಅಂದರೆ ಆಚಾರದ ಪ್ರತೀಕ, ಅದೊಂದು ಜಾತಿಯನ್ನು ಕಳೆಯುವ ಜ್ಯೋತಿ, ತನ್ನನ್ನು ತಾನರಿಯುವ ಸಾಧನವೇ ಇಷ್ಟಲಿಂಗ ಅಂತ ಬಸವಣ್ಣನವರು ಸಂಶೋಧನೆ ಮಾಡಿದ್ದು. ಬಸವಣ್ಣನವರು ಒಬ್ಬ ವಿಜ್ಞಾನಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಸಮಾಜದಲ್ಲಿರುವ ಕಳೆಯನ್ನು, ಕೊಳೆಯನ್ನು ತೊಲಗಿಸಲಿಕ್ಕೆ ಇಷ್ಟಲಿಂಗ ಅನ್ನೋ ಒಂದು ಪದ್ಧತಿಯನ್ನು ಅವರು ಸಂಶೋಧನೆಯನ್ನು ಮಾಡಿದರು. ಹಾಗೆ ನಮ್ಮ ಕಣ್ಣುಗಳು ಎಲ್ಲವನ್ನ ನೋಡ್ತವೆ, ಆದರೆ ನಮ್ಮ ಕಣ್ಣುಗಳು ನಮಗೆ ಕಾಣಬೇಕಾದ್ರೆ, ನಾವು ಕನ್ನಡಿಯನ್ನು ನೋಡಬೇಕು. ಆವಾಗ ಮಾತ್ರ ನಮ್ಮ ಕಣ್ಣುಗಳು ನಮ್ಗೆ ಕಾಣ್ತವೆ. ಆದರೆ ನಮ್ಮ ಕಣ್ಣುಗಳು ಇಡೀ ಜಗತ್ತನ್ನೇ ನೋಡ್ತವೆ, ಆದರೆ ನಮ್ಮ ಕಣ್ಣುಗಳನ್ನು ನಾವು ಮಾತ್ರ ನೋಡಲಿಕ್ಕಾಗೋದಿಲ್ಲ. ಹಾಗೆ ಇಷ್ಟಲಿಂಗ ಅನ್ನುವುದು ಒಂದು ಕನ್ನಡಿ ಇದ್ದ ಹಾಗೆ ನಮ್ಮ ಅಂತರಂಗದ ದರ್ಶನ ಮಾಡಿಸುತ್ತೆ. ಶಿವಯೋಗ ಮತ್ತು ಬಸವಯೋಗ ಸಾಧನೆ ಮಾಡುವ ಕುರುಹೇ ಇಷ್ಟಲಿಂಗ ಅಂತ ಹೇಳ್ತಾರೆ. ಇಷ್ಟಲಿಂಗದ ಜನಕ ಬಸವಣ್ಣನವರು ಅಂತ ನಾವು ಹೇಳ್ಬೋದು. ಬಸವಣ್ಣನವರು ಸಮಾಜಕ್ಕೆ ಕೊಟ್ಟಂಥ ಇಷ್ಟಲಿಂಗವನ್ನು ಗುರುವಿನ ಇಂದ ದೀಕ್ಷೆ ಪಡೆದು ಅಂಗದ ಮೇಲೆ ಲಿಂಗವನ್ನು ಧರಿಸಿ ನಾವು ಸಹಿತ ನಮ್ಮ ಅರಿವಿನ ಕುರುಹನ್ನು ತಿಳಿಯೋಣ. ಬಹಳಷ್ಟು ಜನ ಇಷ್ಟಲಿಂಗದ ಪೂಜೆಯನ್ನು ಮಾಡ್ತಾರೆ. ಆದರೆ ಇಷ್ಟಲಿಂಗದ ಹುಟ್ಟು ಹೇಗಾಯಿತು ಅನ್ನೋದ್ರ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.